ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಗುರು ಬದಲಾವಣೆಯಿಂದ, ಅಂದರೆ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಮಾಡೋದ್ರಿಂದ, ಅಂದರೆ ರೆಟ್ರೋಗ್ರೇಡ್ ಆಗೋದ್ರಿಂದ ಈ ರಾಶಿಯವರಿಗೆ ಕಷ್ಟಗಳು, ನಷ್ಟ, ದುಃಖ ಹಾಗೂ ಕೊಂಚ ಮಟ್ಟಿಗೆ ಪರೀಕ್ಷಾ ಸಮಯವಾಗಿರುತ್ತೆ. ಪ್ರಮುಖವಾಗಿ ಈ ಐದು ರಾಶಿಯವರಿಗೆ ಈ 48 ದಿನ ಪರೀಕ್ಷಾ ಸಮಯವಾಗಿರುತ್ತೆ. ಕೊಂಚ ಮಟ್ಟಿಗೆ ಜಾಗ್ರತೆಯನ್ನು ತಪ್ಪಿದ್ರೆ ಸಂಪೂರ್ಣ ಎಲ್ಲ ಕೆಲಸ ಕಾರ್ಯಗಳು ನಷ್ಟದಿಂದ, ಜನಗಳ ವಿರೋಧದಿಂದ ಹಾಗೂ ಮನಸ್ತಾಪದಿಂದ ಕೂಡಿರತಕ್ಕಂಥದ್ದು. ಹಾಗಾಗಿ ಈ ಐದು ರಾಶಿಯವರು ಈ 48 ದಿನ ಎಷ್ಟಾಗುತ್ತೋ ಅಷ್ಟು ಜಾಗ್ರತೆಯಿಂದಿರಿ. ಇಲ್ಲದಿದ್ದರೆ ಸಮಸ್ಯೆಗಳ ಸರಮಾಲೆ ನಿಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ. ಪ್ರಮುಖವಾಗಿ ಕಟಕ ರಾಶಿಯವರಿಗೆ ಈ 48 ದಿನ ಖಂಡಿತ ನಷ್ಟದ ಸಮಯ. ಯಾವ ರಾಶಿಗೆ ಗುರು ಬರ್ತಾನೋ ಆ ರಾಶಿಯವರಿಗೆ ಯಥೇಚ್ಛವಾಗಿ ಸಮಸ್ಯೆಗಳನ್ನು ಕೊಡತಕ್ಕಂಥವನು. ಅಂದರೆ ಇಷ್ಟು ದಿನ ಮಿಥುನ ರಾಶಿಯಲ್ಲಿ ಗುರು ಇದ್ದ, ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳನ್ನು, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳನ್ನು ಕೊಡ್ತಾ ಇದ್ದ. ಆದರೆ ಅಕ್ಟೋಬರ್ 18ನೇ ತಾರೀಕು ಗುರು ಕಟಕ ರಾಶಿಗೆ ಸಂಚಾರವನ್ನು ಮಾಡಿದ್ದಾನೆ. ಡಿಸೆಂಬರ್ 5ನೇ ತಾರೀಕುವರೆಗೂ ಗುರು ಕಟಕ ರಾಶಿಯಲ್ಲಿರತಕ್ಕಂಥದ್ದು. ಗುರು ಕಟಕ ರಾಶಿಗೆ ಬರುವ ಮುಖಾಂತರ ಕಟಕ ರಾಶಿಯಲ್ಲಿರತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ, ಆರೋಗ್ಯದ ಸಮಸ್ಯೆ ಉಲ್ಬಣ ಆಗತಕ್ಕಂಥದ್ದು. ಮೊದಲೇ ಯಾರಿಗೆ ಆರೋಗ್ಯದ ಸಮಸ್ಯೆಗಳಿತ್ತೋ ಜಾಗ್ರತದಿಂದಿರಿ, ಇಲ್ಲದಿದ್ದರೆ ಸಮಸ್ಯೆ ಜಾಸ್ತಿ ಆಗತ್ತೆ. ಹಾಗೆಯೇ ಹೊಟ್ಟೆ ಹಾಗೂ ಮೂಳೆಯ ಸಂಬಂಧಪಟ್ಟ ಸಮಸ್ಯೆಗಳು ನಿಮಗೆ ಜಾಸ್ತಿ ಆಗ್ಬೋದು, ಜಾಗ್ರತೆಯಿಂದಿರತಕ್ಕಂಥದ್ದು. ಕಚೇರಿಯ ಕೆಲಸ ಕಾರ್ಯವನ್ನು ಮಾಡ್ತಿದ್ದ ನೌಕರರಿಗೆ ಹಾಗೂ ಯಾವುದೇ ಕೆಲಸ ಕಾರ್ಯದಲ್ಲಿ ತಮ್ಮನ್ನು ತಾವು ಪರಿಪೂರ್ಣವಾಗಿ ಎಷ್ಟೇ ಶ್ರದ್ಧೆಯಿಂದ ಕೆಲಸವನ್ನು ಮಾಡತಕ್ಕಂಥ ನೌಕರರಿಗೆ ಈ ಮಾಸದಲ್ಲಿ ಅವಮಾನಗಳು ಕೊಂಚ ಮಟ್ಟಿಗಾದರೂ ಕೂಡ ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಬಂದ್ಬಿಡತ್ತೆ. ಹಾಗೆಯೇ ನೀವೆಷ್ಟೇ ಶ್ರದ್ಧೆಯಿಂದ ಎಂಥದೇ ಕಷ್ಟಗಳು ಬಂದರೂ ಕೂಡ ಎದುರಿಸಿದ್ದೀನಿ ಅನ್ನೋ ಒಳ್ಳೆ ಮನಸ್ಥಿತಿ ಕೆಲಸ ಕಾರ್ಯವನ್ನು ಮಾಡ್ತಿರ್ತೀರ. ಆದರೆ ಗೊತ್ತೋ ಗೊತ್ತಿಲ್ಲದೋ ನೀವೇ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರ. ಕೆಲಸ ಕಾರ್ಯದಲ್ಲಿ ಅಧಿಕವಾದ ಒತ್ತಡ ನಿಮಗೆ ಬರುತ್ತೆ. ಹಾಗೆಯೇ ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಆತ್ಮೀಯರು ಹಾಗೂ ಸಹೋದ್ಯೋಗಿಗಳೊಂದಿಗೆ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಕಟಕ ರಾಶಿಯವರು ಜಾಗ್ರತೆಯಿಂದಿರತಕ್ಕಂಥದ್ದು. ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ, ಹಾಗೆಯೇ ಷೇರು ಮಾರ್ಕೆಟಲ್ಲಿ ಇನ್ವೆಸ್ಟನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪಾರ್ಟ್ನರ್ಶಿಪ್ನ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿದ್ರೆ, ಹೊಸ ಕೆಲಸ ಕಾರ್ಯಗಳನ್ನು ಕಟಕ ರಾಶಿಯವರು ಪ್ರಾರಂಭಿಸಬೇಕು ಅಂತಿದ್ರೆ ಖಂಡಿತವಾಗಿಯೂ ಈ 48 ದಿನ ಶುಭವಲ್ಲ. ನೀವೇನಾದರೂ ಈ ಥರ ಪ್ಲ್ಯಾನ್ಸ್ಗಳು ಇಟ್ಕೊಂಡಿದ್ರೆ, ಈ ತಿಂಗಳು ನಾನು ಯಾವುದೋ ಒಂದು ದೊಡ್ಡ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿದ್ದೀನಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀನಿ, ಷೇರು ಮಾರ್ಕೆಟ್ಗಳಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು ಅಂತ ಕಟಕ ರಾಶಿಯವರು ಅಂದ್ಕೊಂಡಿದ್ರೆ ಖಂಡಿತ ಬೇಡ. ದೊಡ್ಡ ಸಮಸ್ಯೆಯನ್ನೇ ನೀವು ಎದುರಿಸಬೇಕಾಗ್ಬೋದು. ಹಾಗೆಯೇ ನಷ್ಟ ಕೂಡ ಸಂಭವಿಸ್ಬೋದು. ಹಾಗಾಗಿ ಕಟಕ ರಾಶಿಯವರಿಗೆ ಈ ಮಾಸ ಖಂಡಿತವಾಗಿಯೂ ಲಾಭದಾಯಕ ಮಾಸವಲ್ಲ. ಯಾವುದೇ ಹೊಸ ಕೆಲಸ ಕಾರ್ಯದಲ್ಲಿ ನೀವು ತೊಡಗಿಸ್ಕೊಳ್ಬೇಕು ಅಂತಿದ್ರೆ, ಹೊಸ ವ್ಯಾಪಾರವನ್ನು ಮಾಡಬೇಕು ಅಂತಿದ್ರೆ, ಹೊಸ ಉದ್ಯೋಗವನ್ನು ನೀವು ಸೇರ್ಕೊಳ್ಬೇಕು ಅಂತಿದ್ರೆ ಯೋಚನೆ ಮಾಡಿ ಜಾಗ್ರತೆಯಿಂದ ಹೆಜ್ಜೆ ಇಡಿ. ಇಲ್ಲದಿದ್ದರೆ ನಷ್ಟ ಕಟ್ಟಿಟ್ಟ ಬುತ್ತಿ. ಹಾಗೆಯೇ ಮುಂದಿನ ರಾಶಿ ಗುರುವಿನ ಅನುಗ್ರಹವಿಲ್ಲದೆ ಕಷ್ಟವನ್ನು ಅನುಭವಿಸತಕ್ಕಂಥವರು ಅಂದರೆ ಅದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಗುರು ಬದಲಾವಣೆಯಿಂದ ಈ 48 ದಿನದಲ್ಲಿ ಅಧಿಕವಾದ ಖರ್ಚಾಗತ್ತೆ. ಸಂಪಾದನೆ ಎಷ್ಟನ್ನು ಮಾಡ್ತೀರೋ ಅದಕ್ಕಿಂತ ದ್ವಿಗುಣ ಖರ್ಚಾಗತಕ್ಕಂಥದ್ದು. ಹಣಕಾಸಿನ ಮುಂಗಟ್ಟಲ್ಲಿ ಸಿಗಾಕೊಳ್ತೀರಾ. ಕೌಟುಂಬಿಕ ವ್ಯಾಜ್ಯಗಳು, ಭಿನ್ನಾಭಿಪ್ರಾಯಗಳು ನಿಮ್ಮೊಂದಿಗೆ ತಲೆದೂಗುತ್ತೆ. ಕುಟುಂಬದಲ್ಲಿ ಅಶಾಂತಿ ಕಾಣುತ್ತೆ. ಆರೋಗ್ಯದಲ್ಲೂ ಏರುಪೇರಾಗತ್ತೆ. ಅಂದರೆ ಸಿಂಹರಾಶಿಯವರು ಈ 48 ದಿನ ಜಾಗೃತವಾಗಿರಿ. ಅನ್ನೆಸೆಸರಿ ಅಂದರೆ ದುಂದು ವೆಚ್ಚವನ್ನು ಮಾಡ್ಕೊಳ್ಬೇಡಿ. ಯಾವುದಕ್ಕೆ ಉಪಯುಕ್ತವಿರುತ್ತೋ ಅದಕ್ಕೆ ಮಾತ್ರ ಹಣಕಾಸನ್ನು ಖರ್ಚು ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಸಂಪಾದನೆ ಮಾಡಿರ್ತಿರಲ್ಲ, ಅದು ಕಳೆದೋಗ್ಬೋದು. ಹಾಗಾಗಿ ಸಿಂಹರಾಶಿಯವರು ಈ ವಿಚಾರದಲ್ಲಿ ಜಾಗ್ರತೆಯನ್ನು ಇರತಕ್ಕಂಥದ್ದು. ಹಾಗೆಯೇ ದ್ರವ್ಯ ನಷ್ಟವಾಗತಕ್ಕಂಥದ್ದು ಅಂದರೆ ಏನೇನೋ ಕಷ್ಟಪಟ್ಟು ಸಂಪಾದನೆಯನ್ನು ಮಾಡಿರ್ತೀರ, ಈ ವಸ್ತು ತೆಗೆದುಕೊಳ್ಬೇಕು ಅಥವಾ ಈ ಪ್ರಾಪರ್ಟಿ ತೆಗೆದುಕೊಳ್ಬೇಕು ಅಂತ ಹಗಲು ರಾತ್ರಿಯಿಂದ 5ರಿಂದ 10 ವರ್ಷದಷ್ಟು ಕಷ್ಟಪಟ್ಟು ಏನೋ ಒಂದು ವಸ್ತು ತೆಗೆದುಕೊಂಡಿರ್ತೀರ.
ತಕ್ಷಣವೇ ಹಠಾತ್ ಅಂಥೇಳಿ ವಸ್ತು ನಿಮ್ಮ ಕೈ ಜಾರೋಗ್ತಿದ್ರೆ ಎಂಥದೇ ವ್ಯಕ್ತಿಗಾದರೂ ದುಃಖ ಜಾಸ್ತಿಯೇ ಇರುತ್ತೆ, ಹೇಳ್ಕೊಳ್ಳೋಕೆ ಆಗಲ್ಲ, ಅಷ್ಟು ದುಃಖವನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಸಿಂಹರಾಶಿಯವರಿಗೆ ಈಗ 48 ದಿನದಲ್ಲಿ ಆ ಥರ ಸಂದರ್ಭಗಳು ಬರ್ಬೋದು. ಜಾಗ್ರತೆಯಿಂದಿರಿ. ಹಾಗೆಯೇ ಮಾತಾಡಬೇಕಾದ್ರೆ ಮಾತಿನ ಮೇಲೆ ನಿಗಾ ಇರತಕ್ಕಂಥದ್ದು. ಆಡತಕ್ಕಂಥ ಮಾತುಗಳು ಎಷ್ಟೋ ಸರಿ ದೊಡ್ಡ ಯುದ್ಧಗಳನ್ನು ಸೃಷ್ಟಿ ಮಾಡಿಬಿಡುತ್ತೆ. ಯುದ್ಧ ಅಂದರೆ ಈಗೆಲ್ಲ ಯುದ್ಧ ಮಾಡ್ತೀವಿ ಅಂತೇನಲ್ಲ, ಸಣ್ಣ ಪುಟ್ಟ ಆಡತಕ್ಕಂಥ ಮಾತಿನ ಲೋಪದಿಂದ ವ್ಯಕ್ತಿಗಳ ವಿರುದ್ಧ ದೊಡ್ಡ ಘರ್ಷಣೆ ಆಗುತ್ತೆ, ಮಾತುಕತೆ ಬಿಡತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ, ಆತ್ಮೀಯರೇ ವಿರೋಧಿಗಳಾಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗ್ಬಿಡುತ್ತೆ. ಹಾಗಾಗಿ ಸಿಂಹರಾಶಿಯವರು ಆಡತಕ್ಕಂಥ ಮಾತಿನ ಮೇಲೆ ನಿಗವಿರಲಿ. ಯಾರಾದರೂ ವ್ಯಕ್ತಿಗಳೊಂದಿಗೆ ಮಾತುಕತೆಯನ್ನು ನಡೆಸಬೇಕಾದ್ರೆ, ಇಲ್ಲ ಆ ವ್ಯಕ್ತಿಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಇದನ್ನು ನಾನು ನಡೆಸ್ಕೊಡ್ತೇನೆ ಅಂತೇಳಿ ಹೇಳಬೇಕಾದ್ರೆ, ಅಥವಾ ತಮಾಷೆಗೆ ಆ ವ್ಯಕ್ತಿಯೊಂದಿಗೆ ನನಗೆ ಒಳ್ಳೆ ಬಾಂಧವ್ಯ ಇದೆ ಅಂಥೇಳಿ ತಮಾಷೆ ಮಾಡಿಕೊಂಡು ಅಪಹಾಸ್ಯವನ್ನು ಮಾಡಿದರೆ ಖಂಡಿತವಾಗಿಯೂ ಕಷ್ಟ ನಷ್ಟ ನಿಮ್ಮದಾಗಿರುತ್ತೆ. ಹಾಗಾಗಿ ಆಡತಕ್ಕಂಥ ಮಾತಿನ ಮೇಲೆ ಸಿಂಹರಾಶಿಯವರು ಆದಷ್ಟು ಜಾಗೃತದಿಂದ, ಆದಷ್ಟು ಮಿತಿಯಿಂದ ವ್ಯವಹರಿಸಿ, ಇಲ್ಲದಿದ್ದರೆ ಸ್ವಂತ ನಿಮ್ಮ ಕೈಯಾರೆ ನೀವೇ ಕಳೆದುಕೊಳ್ಳತಕ್ಕಂತಹ ಸನ್ನಿವೇಶವನ್ನು ನೀವೇ ಸೃಷ್ಟಿ ಮಾಡ್ಕೊಳ್ತೀರ. ಯಾರು ಬೇರೆಯವ್ರು ಯಾರು ಬೇಡ, ನಿಮ್ಮಿಂದ ನೀವೇ ಹಾಳು ಮಾಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಅಂಥ ಸಂದರ್ಭಗಳು ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀರಾ. ಸಿಂಹರಾಶಿಯವರು ಆದಷ್ಟು ಈ ವಿಚಾರದಲ್ಲಿ ಜಾಗ್ರತೆಯಿಂದ ಇರತಕ್ಕ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೂ ಕೂಡ ಗುರು ಬದಲಾವಣೆಯಿಂದ ಒಳ್ಳೆ ಲಾಭವನ್ನು ನೀವು ಅಪೇಕ್ಷೆ ಮಾಡೋದು ಅಷ್ಟು ಸಾಧ್ಯವಿಲ್ಲ. ಖಂಡಿತವಾಗಿಯೂ ಈ 48 ದಿನದಲ್ಲಿ ನೀವು ಮಾಡತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ನಷ್ಟ ಅಥವಾ ಜಗಳವನ್ನು, ಮನಸ್ತಾಪಗಳನ್ನು ಕಾಣ್ತೀರ. ಅಂದರೆ ಅಷ್ಟು ಲಾಭದಾಯಕವಾಗಿರೋದಿಲ್ಲ ಈ 45 ದಿನ ಅಂತ ಹೇಳ್ತೀವಿ. ಗೊತ್ತೋ ಗೊತ್ತಿಲ್ಲದೋ ಸಂಪೂರ್ಣ ಜಂಜಾಟದಲ್ಲಿ, ಮನಸ್ತಾಪಗಳಲ್ಲಿ, ವ್ಯಾಪಾರ ಸ್ಥಳದಲ್ಲಿ ಅಶಾಂತಿಯಿಂದ ಕೂಡಿರತಕ್ಕಂಥದ್ದು. ನಿಮ್ಮ ವೈಯಕ್ತಿಕ ಆರೋಗ್ಯದ ಮೇಲೆ ಈ ವಿಷಯಗಳು ಪರಿಣಾಮವನ್ನು ಬೀರಿ ಇರತಕ್ಕಂಥ ಆರೋಗ್ಯವನ್ನು ನೀವೇ ಹಾಳು ಮಾಡ್ಕೊಳ್ತೀರಾ. ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ತುಂಬ ಚಿಂತೆ ಮಾಡತಕ್ಕಂಥದ್ದು ಲೇಸಲ್ಲ. ಅತಿಯಾದ ಚಿಂತೆ ನಮಗೆ ನಾವೇ ಆರೋಗ್ಯ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ಕೊಳ್ತೇವೆ. ಹಾಗಾಗಿ ಧನುರಾಶಿಯವರು ಆದಷ್ಟು ಆಲೋಚನೆಯನ್ನು ಕಮ್ಮಿ ಮಾಡಿ, ಹಾಗೆಯೇ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು. ಯಾರಾದರೂ ದೂರದ ಪ್ರಯಾಣವನ್ನು ಮಾಡಬೇಕು ಅಂತಿದ್ರೆ, ಪ್ರವಾಸಕ್ಕೆ ಹೋಗಬೇಕು ಅಂತಿದ್ರೆ ಜಾಗ್ರತೆಯಿಂದ ಪ್ರವಾಸ ಹೋಗತಕ್ಕಂಥದ್ದು. ಇಲ್ಲದಿದ್ದರೆ ಸಂಪೂರ್ಣ ಪ್ರವಾಸ ನಷ್ಟದಿಂದ, ಅಪಘಾತದಿಂದ, ಅಡೆ ತಡೆಗಳಿಂದ ಕೂಡಿರತಕ್ಕಂಥದ್ದು. ಹಾಗಾಗಿ ಧನುರಾಶಿಯವರು ಆದಷ್ಟು ಜಾಗೃತಿಯಿಂದಿದ್ದರೆ ಲೇಸು. ಹಾಗೆಯೇ ಧನುಸ್ಸು ರಾಶಿಯವರಿಗೆ ಈ 45 ದಿನದಲ್ಲಿ ನಿಮ್ಮ ನಂಬಿಕೆಗಳನ್ನು ಗಳಿಸಿಕೊಂಡು ಜನರು ನಿಮಗೆ ಮೋಸ ಮಾಡತಕ್ಕಂಥದ್ದು. ಅತಿಯಾದ ನಂಬಿಕೆ ನಮ್ಮನ್ನು ದಡ್ಡರನ್ನಾಗಿ ಮಾಡಿಬಿಡುತ್ತೆ. ಎಷ್ಟೋ ಸಲ ಎಲ್ಲರೂ ಕೂಡ ನಾವು ಆತ್ಮೀಯರು ಅಂತ ಅಂದ್ಕೊಳ್ತೀವಿ, ಇರತಕ್ಕಂಥವರೆಲ್ಲ ನಮ್ಮವರೇ ಅಂತ ಅಂದ್ಕೊಳ್ತೀವಿ. ಆ ಸಣ್ಣ ತಪ್ಪು ದೊಡ್ಡ ಸಮಸ್ಯೆಗೆ ನಮ್ಮನ್ನು ನೂಕ್ಬಿಡುತ್ತೆ. ಅಂಥ ದೊಡ್ಡ ಸಮಸ್ಯೆಯನ್ನು ಈ 45 ದಿನದಲ್ಲಿ ಪ್ರಮುಖವಾಗಿ ಧನುರಾಶಿಯವರು ಅನುಭವಿಸತಕ್ಕಂಥದ್ದು. ಪ್ರತಿಯೊಬ್ಬರ ಮೇಲೆ ನಂಬಿಕೆ ಇಡಿ, ಆದರೆ ಅತಿಯಾದ ನಂಬಿಕೆ ಖಂಡಿತವಾಗಿಯೂ ನಿಮಗೆ ದುಃಖವನ್ನು ತಂದುಕೊಡತಕ್ಕಂಥದ್ದು. ಹಾಗಾಗಿ ಅತಿಯಾದ ನಂಬಿಕೆ ಬೇಡ. ಒಬ್ಬ ವ್ಯಕ್ತಿಯನ್ನು ಎಷ್ಟು ಬೇಕೋ ಅಷ್ಟೇ ನಂಬತಕ್ಕಂಥದ್ದು. ಕೋರ್ಟು ಕಚೇರಿ ಅಂತ ಅಲ್ದಾಡತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ನೀವು ಮಾಡಲ್ದಿರ್ತಕ್ಕಂಥ ತಪ್ಪುಗಳಿಗೆ ನೀವು ತಪ್ಪಿತಸ್ಥರು ಅಂತೇಳಿ ನಿಮ್ಮನ್ನು ತಳ್ಳಿಬಿಡ್ತಾರೆ. ಹಾಗಾಗಿ ವ್ಯಾಜ್ಯದಿಂದ ಇನ್ನುಗ್ಗಿ, ಹಾಗಾಗಿ ವ್ಯಾಜ್ಯದಿಂದ ಕೊಂಚ ಮಟ್ಟಿಗಾದರೂ ಹಿಂದೆ ಇರಿ. ಎಷ್ಟೋ ಸಲ ಏನಾಗ್ಬಿಟ್ಟಿರುತ್ತೆ, ಆ ಸನ್ನಿವೇಶ ಏನಾಗಿರುತ್ತೆ ಅಂತ ಗೊತ್ತಿರೋದಿಲ್ಲ, ಅಲ್ಲಿ ಯಾರು ತಪ್ಪು ಅಂತಲೂ ಗೊತ್ತಿರೋದಿಲ್ಲ. ಯಾರೋ ನಮ್ಮ ಆತ್ಮೀಯರಿದ್ದಾರೆ ಅಂತೇಳಿ ಅವ್ರಿಗೆ ಸಹಾಯ ಮಾಡಕ್ಕೆ ಹೋಗ್ಬಿಟ್ಟು ಅವರು ಬಚಾವಾಗ್ಬಿಡ್ತಾರೆ. ನಮ್ಮದೇ ತಪ್ಪು, ಇವರೇ ಏನೋ ಹೇಳಿ ತಪ್ಪು ಮಾಡಿಸಿದ್ರು ಅಂತೇಳಿ ನಮ್ಮನ್ನು ಸಿಗಿಸ್ಬಿಡ್ತಾರೆ. ಅಂಥ ಸನ್ನಿವೇಶಗಳು ಪ್ರಮುಖವಾಗಿ ಧನುರಾಶಿಯವ್ರಿಗೆ ಬರತಕ್ಕಂಥದ್ದು. ಹಾಗಾಗಿ ಎಷ್ಟು ಜಾಗೃತವಾಗಿರ್ತೀರೋ ಅಷ್ಟು ಲೇಸು. ಎಲ್ಲರೂ ನಮ್ಮವರೇ ಅಂಥೇಳಿ ಏನನ್ನೂ ಯೋಚನೆ ಮಾಡದೆ, ಏನನ್ನು ಆಲೋಚನೆ ಮಾಡಿದ್ರೆ ಸಹಾಯ ಮಾಡಕ್ತೀನಿ ಅಂಥೇಳಿ ಗೊತ್ತೋ ಗೊತ್ತಿಲ್ಲ ಮುಂದಕ್ಕೆ ಬಿಟ್ಟರೆ ಖಂಡಿತವಾಗಿಯೂ ಸಮಸ್ಯೆ ಎಂಬ ಸಾಗರದಲ್ಲಿ ಸಿಗಾಕೊಳ್ತೀರಾ. ನಾನು ಯಾರಿಗೂ ಸಹಾಯ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಯಾವ ಮನುಷ್ಯ ಕಷ್ಟಕ್ಕಾಗ್ತಾನೋ ಅವನೇ ಭಗವಂತ ಅಂತ ಕೂಡ ಶಾಸ್ತ್ರ ಹೇಳುತ್ತೆ. ಆದರೆ ನಾವು ನಮಗೆ ನಾವೇ ಯಾಮಾರಿ ಏನನ್ನೂ ಯೋಚನೆ ಮಾಡದೆ ಈ ಕಲಿಯುಗದಲ್ಲಿ ಎಲ್ಲರೂ ನಮ್ಮವರೇ ಅಂಥೇಳಿ ಎಲ್ಲ ರೀತಿಯ ಸಹಾಯವನ್ನು ಮಾಡಿ, ನಮ್ಮಿರತಕ್ಕಂಥ ಎಲ್ಲ ಸೀಕ್ರೆಟ್ಸ್ಗಳನ್ನು ಹೇಳಿ, ಅಥವಾ ನನ್ನ ಶಕ್ತಿ ಮೀರು ಏನೋ ಮಾಡ್ತೀನಿ ಅಂತ ಹೇಳಿ ಹೋದಾಗ ಸಮಸ್ಯೆಯಲ್ಲಿ ಸಿಗಾಕೊಂಡಾಗ ನಮ್ಮ ನೆರವಿಗೆ ಬರತಕ್ಕಂಥವ್ರ ಸಂಖ್ಯೆ ತುಂಬ ಕಮ್ಮಿ ಇರುತ್ತೆ ಈ ಕಲಿಯುಗದಲ್ಲಿ. ಹಾಗಾಗಿ ಸಹಾಯ ಮಾಡಿ, ಆದರೆ ಅದು ನಮ್ಮ ಕೈ ಮೀರಿ ಹೋಗ್ತಾ ಇದೆ ಅಂತ ಸನ್ನಿವೇಶಗಳು ಬಂದರೆ ಖಂಡಿತವಾಗಿಯೂ ಬೇಡ. ಇಲ್ಲದಿದ್ದರೆ ಸಮಸ್ಯೆ ಸುಳಿಯಲ್ಲಿ ನೀವು ಸಿಗಾಕೊಂಡಿರ್ತೀರ. ಹಾಗಾಗಿ ಧನುರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಗುರು ಸಂಚಾರದಿಂದ ಖಂಡಿತವಾಗಿಯೂ ನಷ್ಟ ಸಂಭವಿಸತಕ್ಕಂಥದ್ದು. ನಷ್ಟವಾಗತ್ತೆ. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ನಷ್ಟ ಸಂಭವಿಸ್ಬೋದು ನಿಮಗೆ. ಅದೇ ರೀತಿ ಕೌಟುಂಬಿಕ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗತಕ್ಕಂಥದ್ದು. ಹಾಗೆಯೇ ಕುಂಭರಾಶಿಯವರಿಗೆ ಈ ಬದಲಾವಣೆಯಿಂದ ಅಷ್ಟು ಲಾಭವನ್ನು ಕೂಡ ಅಪೇಕ್ಷೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗಿಯೂ ಆರೋಗ್ಯದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳು ಉಲ್ಬಣ ಅಂದರೆ ಜಾಸ್ತಿ ಆಗತಕ್ಕಂಥದ್ದು. ಎಷ್ಟೇ ನಾನು ಸರಿಯಾಗಿರಬೇಕು ಅಂತಂದ್ರೂ ಕೂಡ ಜನರೊಂದಿಗೆ ಮನಸ್ತಾಪಗಳು, ಕಾರ್ಯಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯಗಳು, ವ್ಯಾಪಾರ ವ್ಯವಹಾರ ಉದ್ಯೋಗ ಸ್ಥಳದಲ್ಲಿ ನಷ್ಟ ಸಂಭವ ಜಾಸ್ತಿಯೇ ಇರುತ್ತೆ. ಹಾಗಾಗಿ ಕುಂಭರಾಶಿಯವರು ಎಷ್ಟು ಜಾಗೃತವಾಗಿರ್ತೀರೋ ಈ 45 ದಿನ ಅಷ್ಟು ಜಾಗೃತವಾಗಿ, ಇಲ್ಲದಿದ್ದರೆ ತುಂಬ ದೊಡ್ಡ ಮಟ್ಟಿನ ನಷ್ಟವನ್ನು ನೀವು ಕಾಣತಕ್ಕಂಥವರಾಗಿರ್ತೀರ. ಹಾಗಾಗಿ ಆದಷ್ಟು ಜಾಗ್ರತೆಯಿಂದ ಬರತಕ್ಕಂಥ ನಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಇನ್ನು ಮೇಷರಾಶಿ, ಗುರು ಸಂಚಾರದಿಂದ ಮೇಷರಾಶಿಯವರಿಗೆ ಮಿಶ್ರಫಲ ಅಂತ ಹೇಳ್ತೀವಿ. ಆದರೂ ಕೂಡ ಲಾಭಕ್ಕಿಂತ ನಷ್ಟವೇ ಒಂದು ಪಟ್ಟು ಜಾಸ್ತಿ ಇದೆ. ಲೈಕ್ ಕುಂಭರಾಶಿ, ಮೇಷರಾಶಿಯವರಿಗೆ ಗುರು ಸಂಚಾರದಿಂದ ಸ್ನೇಹನಾಶವಾಗಬಹುದು. ನೀವು ಆಡತಕ್ಕಂಥ ಮಾತುಗಳಿಂದ ಆತ್ಮೀಯರೊಂದಿಗೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗತಕ್ಕಂಥದ್ದು, ಮೋಸ ಹೋಗ್ತೀರಾ. ಭೂಮಿಯ ವಿಚಾರಕ್ಕೆ ಇನ್ವೆಸ್ಟನ್ನು ಮಾಡಬೇಕು ಅಂತಿದ್ರೆ, ಕಬ್ಬಿಣದ ವಿಚಾರಕ್ಕೆ ಇನ್ವೆಸ್ಟನ್ನು ಮಾಡಬೇಕು ಅಂತಿದ್ರೆ ಜಾಗ್ರತೆಯಿಂದಿದ್ದೀರಿ. ನೂರಲ್ಲ ಸಾವಿರ ಪಟ್ಟು ಯೋಚನೆ ಮಾಡಿ, ಅದನ್ನು ಸರಿ ಆಗತ್ತಾ, ನಾನು ಮಾಡ್ತಕ್ಕಂಥ ಬಿಸ್ನೆಸ್ ಲಾಭವನ್ನು ನೋಡ್ಬೋದಾ, ನಾನು ಸಮಯವನ್ನು ಕೊಡ್ಬೋದಾ, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಿದ್ರೆ ಆ ವ್ಯಕ್ತಿ ನನ್ನ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಸೂಕ್ತವಾದ ವ್ಯಕ್ತಿಯ ಅಂತ 100 ಬಾರಿ ಯೋಚನೆ ಮಾಡಿ ತದನಂತರ ಮುನ್ನುಗ್ಗಿ ಲಾಭ ಆಗತ್ತೆ. ಇಲ್ಲದಿದ್ದರೆ ನೀವು ಹಿಂದೆ ಕಷ್ಟಪಟ್ಟು ಸಂಪಾದನೆ ಮಾಡಿದೆಲ್ಲವೂ ಕೂಡ ಇಲ್ಲಿ ಕಳೆದೋಗತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗಾಗಿ ಎಷ್ಟು ಜಾಗ್ರತೆಯಿಂದಿರ್ತೀರೋ, ಎಷ್ಟು ನಿಮ್ಮನ್ನು ನೀವು ಪರೀಕ್ಷೆಗಳನ್ನು ಮಾಡ್ಕೊಳ್ತಿರ್ತೀರೋ, ಎಷ್ಟು ನಿಮ್ಮನ್ನು ನೀವೇ ಸರಿ ಮಾಡ್ಕೊಳ್ತಾ ಹೋಗ್ತಿರ್ತೀರೋ ಅಷ್ಟು ಲಾಭದಾಯಕ. ಯಾವಾಗಲೂ ನಮಗೆ ನಾವೇ ಪರೀಕ್ಷೆ ಕೊಡಬೇಕು. ಆ ತಪ್ಪುಗಳಾದರೆ ನಾವೇ ತಿದ್ಕೊಳ್ಬೋದು. ಅಥವಾ ಭಗವಂತ ಅಥವಾ ಇನ್ಯಾರೋ ಜನಗಳು ನಮಗೆ ಪರೀಕ್ಷೆ ಕೊಟ್ಟರೆ ಎದುರಿಸ್ತಕ್ಕಂಥ ಶಕ್ತಿ ಅಷ್ಟು ನಮ್ಮಲ್ಲಿ ಇರೋದಿಲ್ಲ. ಅದೇ ರೀತಿ ನಮ್ಮನ್ನು ನಾವೇ ತಿದ್ಕೊಳ್ಬೇಕು. ನಮ್ಮ ಮುಂದೆ ಗೊತ್ತಾಗ್ತಿರುತ್ತೆ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ, ಅದು ಇನ್ಯಾರೋ ಬಂದು ನೀನು ತಪ್ಪು ಮಾಡ್ತಿದ್ಯಾ ಅಂತ ಕೇಳಿಸ್ಕೊಳ್ತಕ್ಕಂಥದ್ದಲ್ಲ. ಆ ತಪ್ಪು ನನಗೆ ತಿಳಿದ ತಕ್ಷಣ ನಾನು ಸರಿ ಮಾಡ್ಕೊಳತಕ್ಕಂಥದ್ದು ಅದೇ ಜಾನ್ಮ ನಡೆ. ಆ ಜಾನ್ಮ ನಡೆಯನ್ನು ಮೇಷರಾಶಿಯವರು ಸ್ವಲ್ಪ ಅನುಸರಿಸ್ಕೊಳ್ಬೇಕು. ಇಲ್ಲದಿದ್ದರೆ ಈ 45 ದಿನದಲ್ಲಿ ವ್ಯಕ್ತಿಗಳನ್ನು ಕಳ್ಕೊಳ್ತೀರಾ, ಹಣಕಾಸಿನ ನಷ್ಟವ ಸಂಭವಿಸ್ಬೋದು. ಅದೇ ರೀತಿ ನಿಮ್ಮ ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳು ಜಾಸ್ತಿ ಆಗ್ಬೋದು. ಯಾವ ನಿಮಗೆ ತುಂಬ ಚೆನ್ನಾಗಿದ್ದವರು ಕೂಡ ಆಪ್ರೇಷನ್ ಆಗಬೇಕು, ಅವ್ರಿಗೇನೋ ಸರಿ ಇಲ್ಲ, ಏನೋ ಹುಷಾರಿಲ್ಲ, ಬಿಟ್ಟು ಬಿಟ್ಟು ಆರೋಗ್ಯದ ಸಮಸ್ಯೆಗಳಾಗ್ಬೋದು. ಈ ಥರ ತುಂಬ ಮೇಷರಾಶಿಯವರು ಎದುರಿಸತಕ್ಕಂಥವರಾಗಿರ್ತೀರ. ಹಾಗಾಗಿ ಕೊಂಚ ಮಟ್ಟಿಗಾದರೂ ಜಾಗ್ರತೆಯಿಂದಿರಿ. ಹಾಗೆ ತಿಳಿಸ್ಕೊಟ್ಟಿದ್ದೇನೆ, ಇಷ್ಟು ರಾಶಿಯವರೆಗೆ ನಷ್ಟ, ಕಷ್ಟ, ಆರೋಗ್ಯದ ಸಮಸ್ಯೆಗಳಿರುತ್ತೆ ಅಂತ. ಆದರೆ ಈ 45 ದಿನ ಇವರು ಈ ಕಷ್ಟದಲ್ಲೇ ಇರತಕ್ಕಂಥದ್ದ ಖಂಡಿತ ಇಲ್ಲ. ಗುರುವಿನ ಅನುಗ್ರಹ ಪಡೆಯೋಕ್ಕೋಸ್ಕರ ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿರತಕ್ಕಂಥ ಅಥವಾ ಹತ್ತಿರದಲ್ಲಿರತಕ್ಕಂಥ ಗುರುಗಳ ದೇವಸ್ಥಾನಕ್ಕೆ ಹೋಗಿ, ಅದು ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾನೇ ಆಗಿರ್ಬೋದು, ದತ್ತಾತ್ರೇಯರೇ ಆಗಿರ್ಬೋದು, ಅಥವಾ ನೀವು ಗುರು ಅಂತ ಯಾರನ್ನು ನಂಬ್ತೀರಾ ಅವರ ಹತ್ರ ಹೋಗಿ ಅವರ ಅನುಗ್ರಹವನ್ನು ಪಡೆದುಕೊಂಡು ಬನ್ನಿ. ಅದೇ ರೀತಿ ಪ್ರತಿ ಗುರುವಾರ ಕಡಲೆಕಾಳನ್ನು ಹಸುವಿಗೆ ತಿನ್ನಿಸತಕ್ಕಂಥದ್ದು. ಅಂದರೆ ಬುಧವಾರ ಕಡಲೆಕಾಳು ಬರುತ್ತೆ ಗೊತ್ತಾ, ಅದನ್ನು ನೆನೆಸಿಡಿ ಬುಧವಾರ ಸಂಜೆ. ಗುರುವಾರ ಮೃದುವಾಗಿರುತ್ತೆ, ಅದಕ್ಕೆ ಬೆಲ್ಲವನ್ನು ಬಾಳೆಹಣ್ಣನ್ನು ಇಟ್ಕೊಂಡು ಹಸುವಿಗೆ ತಿನ್ನಿಸತಕ್ಕಂಥದ್ದು ಖಂಡಿತವಾಗಿಯೂ ಗುರುವಿನ ಅನುಗ್ರಹ ನಿಮಗೆ ಲಭಿಸುತ್ತೆ. ಅದೇ ರೀತಿ ಗುರುವಾರ ಸ್ನಾನವನ್ನು ಮಾಡಬೇಕಾದ್ರೆ ಚಿಟಕಿ ಅರ್ಶಿಣವನ್ನು ಮಿಶ್ರಣ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ತಾ ಬನ್ನಿ. ಖಂಡಿತ ಗುರುವಿನ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ವೃದ್ಧಿ ಆಗುತ್ತೆ. ಅಂದರೆ ಗುರುವಿನ ಅನುಗ್ರಹ ನಿಮಗೆ ವೃದ್ಧಿಯಾಗಿ ನಿಮ್ಮಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿ ಆಗ್ತಾ ಹೋಗ್ತಿರುತ್ತೆ ಅಂತೇಳಿ. ಅದೇ ರೀತಿ ಹಳದಿ ಬಣ್ಣದ ಬಟ್ಟೆಯನ್ನು ಬಡವರಿಗೆ ದಾನ ಮಾಡತಕ್ಕಂಥದ್ದು. ಪ್ರತಿ ಗುರುವಾರ ಅನ್ನದಾನವನ್ನು ಮಾಡಿ. ಅನ್ನದಾನ ಮಾಡಬೇಕು ಅಂದರೆ ಸಾವಿರಾರು ಜನಕ್ಕೆ ಪ್ರತಿ ಗುರುವಾರ ಅನ್ನದಾನವನ್ನು ಮಾಡಬೇಕು ಅಂತಂತಲ್ಲ, ನಿಮ್ಮ ಶಕ್ತಿನುಸಾರವಾಗಿದ್ದರೆ ಖಂಡಿತವಾಗಿ ಅಷ್ಟು ಜನಕ್ಕೆ ಊಟವನ್ನು ಕೊಡಿಸಿ. ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಎಷ್ಟು ಶಕ್ತಿ ಈಗಿಲ್ಲ ಅಂತೇಳಿದ್ರೆ ಒಬ್ಬರಿಗೆ ಒಂದಿನ ಒಂದು ಊಟ ಕೊಡಿಸತಕ್ಕಂಥದ್ದು. ಒಂದೊತ್ತು ಊಟ ಒಂದು 50ರಿಂದ 100 ರೂಪಾಯಿ ಖರ್ಚಾಗುತ್ತೆ, ಆದರೆ ಅದು ಪುಣ್ಯ 1000 ಪಟ್ಟು ನಿಮಗೆ ಲಭಿಸುತ್ತೆ. ಹಾಗಾಗಿ ಪ್ರತಿ ಗುರುವಾರ ದಾನವನ್ನು ಮಾಡಿ, ಅನ್ನದಾಸೋಹವನ್ನು ಮಾಡಿಕೊಳ್ಳಿ, ಹಳದಿ ಬಣ್ಣದ ವಸ್ತ್ರವನ್ನು ದಾನ ಮಾಡಿ, ಗುರುಗಳ ದರ್ಶನವನ್ನು ಮಾಡಿ, ಒಂದು ಚುಟುಕಿ ಅರ್ಶಿಣವನ್ನು ನೀರಿಗೆ ಮಿಶ್ರಣ ಮಾಡಿಕೊಂಡು ಸ್ನಾನವನ್ನು ಮಾಡಿ. ಖಂಡಿತವಾಗಿಯೂ ಇದು ಬರೀ 5 ರಾಶಿಯವರಂತಲ್ಲ, 12 ರಾಶಿಯವರು ಇದನ್ನು ಬೇಕಾದ್ರೆ ಅಳವಡಿಸ್ಕೊಳ್ಬೋದು, ಫಾಲೋ ಮಾಡ್ಬೋದು. ಖಂಡಿತವಾಗಿಯೂ 12 ರಾಶಿಯವರಿಗೆ ಗುರುವಿನ ಅನುಗ್ರಹವಾಗ್ತದೆ. Bhavishya Darshana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಪೇಜನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ. ಗುರುವಿನ ಅನುಗ್ರಹ ಪ್ರತಿಯೊಂದು ರಾಶಿಯ ಮೇಲೆ, ಪ್ರತಿಯೊಂದು ಜೀವಿಯ ಮೇಲೆ ಇರಲಿ ಅಂತೇಳಿ ನಾನು ಆಶಿಸುತ್ತೇನೆ. ಶುಭಮಸ್ತು.